Ramu, ಯಾಕ ನೀ ಹಂಗ ಕೇಳೋ ಕೇಳೋದರ್ಗತೆ ಬಂದಿ? ಎಷ್ಟೋತನ ಒದರಾತನ್ನೆ ಅಲ್ಲಿ ನಿನಗ.
ನೀವು ಇಲ್ಲಿ ಯಾಕೆ ಬಂದ್ರಿ? ಮೊದಲು ಹೋರಿ ಇಲ್ಲಿದು, ಅಣ್ಣ ಬರ್ತಾನ ಈಗ.
ಅಣ್ಣ ಬಂದ್ರೆ ಏನಾತ?
ನೀವು ಹೋರಿ, ಇಲ್ಲಿ ಬರ್ಬಾರ್ರಿ, ಹೋರಿ. ಯಾಕೆ ಹಿಂಗ್ ಬೆನ್ನತ್ತೀರ ನನಗೆ?
ಅಲ್ ರಾಮು, ನನ್ನಿಂದ ದೂರ ಯಾಕೆ ಹೊಂಟಿದಿ? ನನ್ನಿಂದ ಏನ್ ತಪ್ಪಾಗೈತಿ? ಅಂತ ದೊಡ್ಡ ತಪ್ಪ ನಾ ಏನ್ ಮಾಡೇನಿ? ನಿನ್ ಪ್ರೀತಿ ಮಾಡಿದ್ದ ತ- ದೊಡ್ಡ ತಪ್ಪ ನಂದ?
ಏಯ್, ಏನಿದ?
ಅಣ್ಣ ಅದ-
ಹಂಗಲ್ರಿ, ಊಟಕ್ ಕರ್ಯಾತೇನ್ರಿ, ಒಲ್ಲ ಅಂದ್ ಹೊಂಟಿದ್ರಿ, ಅದಕ್ಕ ಒಂದ್ ಸ್ವಲ್ಪ ಇದನ್ ಮಾಡತ್ತೀನ್ರಿ.
ತಲ್ಲೋ, ಊಟಕ್ಕೆ ಊಟಕ್ಕೆ ಹೋಗ್ಬೇಕಿಲ್ಲ? ಪಾಪ ನಿಮ್ ಮನೆ ನೀನ್ ಸಮ ಜೀವ ಮಾಡ್ತಾರ. ಹೋಗಿ ಊಟದ ಮಾಡಪ್ಪ, ಮುಂಜಾನೆ ಉಂಡಿ ಇಲ್ಲ.
ಮಾಡಿನಾಗ ನೀವು ಮಾತಾಡ್ರ ಮನಿನ ನಾ ಹೊಕ್ಕನ ಹೊರಗೆ.
ಎಲ್ಲುಂಟಿ?
ಇಲ್ಲಿ ಕೆಲಸ ಐತೆ, ನಾ ಹೊರಗೆ ಬರ್ತಾನೆ.
ಹ್ಮ್, ಜಲ್ದಿ ಬಾ. ನೋಡು, ನಮ್ ತಮ್ಮಗ ಸ್ವಲ್ಪ ನೋಡುದ್ ಬಾ, ನಾಸ್ತಾನ ಸ್ವಲ್ಪ ಊಟಕ್ಕ ಅದ್ ಹಾಕೊಡುದ್ ಬಾ. ಆ ಭೂಮಿ, ಭೂಮಿ.
ಹಾ.
ಏನ್ ಎಲ್ಲಿ ಎಲ್ಲ ಎಲ್ಲ ಹೋದ ಏನ್ ವಿಚಾರ ಮಾಡತ್ತಿ?
ಏನಿಲ್ರಿ, ಸ್ವಲ್ಪ.
ಊಟಕ್ಕ ಅದ್ ಹಾಕೊಡ್ತೇನ್, ಬರೀ ಹಿಂಗೆ ನಿಂದಿರ್ತೆ?
ಹಾ, ಬರ್ರಿ ಬರ್ರಿ, ಆಯ್ತು.
ಭೂಮಿ, ಯಾಕೆ ಹಿಂಗ್ ಕೂತಿ? ಊರ್ ಕಡೆ ಊರ್ ಕಡೆ ನಿಲ್ಲತ್ತ ಜೀವ ಏನ್ ವಾಪ ನೆನಪಲ್ಲತ್ತಾರ? ಭೂಮಿ, ಯಾಕೆ ಮಕ್ಕ ಹಿಂಗ್ ಯಾಕೆ ಮಂಕ್ ಮಾಡಿ? ಇವತ್ತು ನಮ್ದು ಹೊಸ ಜೀವನ ಚ ಶುರು ಆಗೋದೈತಿ, ಸ್ವಲ್ಪ ನಕ್ಕೋತಿರು. ನೋಡು ಭೂಮಿ, ನಿನ್ ಮನ್ಸಿಗೆ ವಿರುದ್ಧಾಗಿ ನಾನು ನಡೆಯಂಗಿಲ್ಲ. ಮೊದಲ ಒಬ್ರಿಗೊಬ್ರು ಹೊಂದಾಣಿಕೆಯಾಗಿ ನಡಿಮಂತ, ಆಮೇಲೆ ಮುಂದೆ ಹೊಸ ಜೀವನ ನೋಡುಮಂತ. ನೀನು ರೆಸ್ಟ್ ಮಾಡು, ನಾ ಹೊರಗೆ ಮಲ್ಕೋತೀನಿ. ಭೂಮಿ, ಟೈಮ್ ಭಾಳ, ಮಲ್ಕೋ ನೀನು.
ಅಂತ ದೇವ್ರಂತ ಮನುಷ್ಯನ್ ಗಂಡನ್ ಪಡ್ಯಾಕ ನಾ ಪುಣ್ಯ ಮಾಡಿರ್ಬೇಕ. ಆದ್ರ ಅವ್ರ ಪಾಪ ಮಾಡಿದಾರ. ಆ ರಾಮನ್ ಸಲುವಾಗಿ ನಾ ಇವ್ರಿಗ್ ದ್ರೋಹ ಮಾಡತನಿ. ಆದ್ರೂ ಪಾಪ ಎಷ್ಟೋ ತಾಳ್ಮೆದಿಂದ ನನಗ್ ಸಂಭಾಳಿಸಿ ಮಲ್ಕೊಂಡ್ರ. ನಾ ನೋಡ್ರ ಆ ರಾಮನ್ ನೆನ್ಸಾತನಿ. ಈ ಒಳ್ಳೆ ವ್ಯಕ್ತಿಗ್ ಮೋಸ ಮಾಡಕ್ ನನಗೂ ಮನಸ್ ಬರ್ವಾತ. ಇವ್ರಿಗೆ ಯೋಗ್ಯ ಆದ ಹೆಂಡ್ತಿನೂ ನಾ ಅಲ್ಲ.
ರಾಮ, ನಾನು ಸ್ವಲ್ಪ ಬ್ಯಾಂಕಿಗೆ ಹೋಗಿ ಬರ್ತೀನಿ.
ಹ್ಞೂ.
ನಿಮ್ಮ ಮನೆಯವರು ಒಬ್ರೇ ಅಕ್ಕಾರ ನೋಡು, ಮ ಸ್ವಲ್ಪ ಮನ್ಕಂಡ್ ನೋಡ್ತಿರು. ಪಾಪ ಅವರು ಹೊಸ್ತಾಗಿದಾರ ಗೊತ್ತಾಗಲ್ಲ. ಮನಿ ಬಿಟ್ಟು ಆ ಕಡೆ ಈ ಕಡೆ ಅಡ್ಡಾಡ್ಕೊತ ಹೋಗ್ಬೇಡ. ನಾ ಹೋಗ್ಬರ್ತೀನಿ ಬ್ಯಾಂಕಿಗೆ.
ಅದು ಅಣ್ಣ, ನಾನು ಹೋಗಿ ಬರ್ತೀನಿ.
ಇಲ್ಲ ಬೇಡ, ನಾ ಎಲ್ಲ ಹೋಗ್ಬರ್ತೀನಿ. ಮನ್ ಕಡೆ ಹುಷಾರ್ ನೋಡ್ಕೊ ಮನ್ ಕಡೆ.
ರಾಮು, ರಾಮು, ನಾ ಹೇಳಿ ಸ್ವಲ್ಪ ಕೇಳ ರಾಮು. ರಾಮು, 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 ಒಂದ್ ಸ್ವಲ್ಪ ನಿಲ್ ರಾಮು, ನಿನ್ ಜೊತೆ ಮಾತಾಡ್ಬೇಕ್ ರಾಮು. ನೀ ಎಷ್ಟ್ ದಿನ ಎಲ್ಲಿ ಹೋಗಾಮದಿ ನೋಡ್ತನ ನಾನು. ಎಷ್ಟ್ ದಿನ ದೂರ ಹೋಗ್ತಿ ಅದ್ನು ನೋಡ್ತನ. ಎಲ್ಲಿ ಹೋಗೋದಿಲ್ಲ ನೀ ಬಾಳ ದಿನ. ನನ್ ನೆತ್ತಿಕ ಬರ್ತಿ ಮತ್ತ. ನೀನ್ ಒಂದಲ್ಲ ಒಂದ್ ದಿನ ನಾ ಪಡ್ಕೊಂಡ ಪಡ್ಕೋತನ.
ಎಲ್ಲಿ ಹೋಗ್ಯಾರು? ಬಗಲಾಕಿ ಮನೆಗಿರೋತ್ ನಾ ಹೇಳೀನಿ. ಭೂಮಿ, ಭೂಮಿ, ಎಲ್ಲಿ ಹೊರಗಿರೋ ಹೋಗ್ಯಾರ ಏನು ಮತ್ತ? ಎಲ್ಲಿ ಹೇಳಿಕಿ? ಮೈನ್ ತೋಟ ಇಟ್ಟು ಹೋಗ್ಯಾರ. ಮೈನ್ ತೋಟ ನೋಡ್ ಬರ್ಲೆ, ಅಲ್ಲೇ ಕೂತ.
ರಾಮು, ಯಾಕ ನೀ ಹಂಗ ಕೇಳೋ ಕೇಳೋದರ್ಗತೆ ಬಂದಿ? ಎಷ್ಟೋತನ ಒದರಾತನ್ನೆ ಅಲ್ಲಿ ನಿನಗ.
ನೀವು ಇಲ್ಲಿ ಯಾಕೆ ಬಂದ್ರಿ? ಮೊದಲು ಹೋರಿ ಇಲ್ಲಿದು, ಅಣ್ಣ ಬರ್ತಾನ ಈಗ.
ಅಣ್ಣ ಬಂದ್ರೆ ಏನಾತ?
ನೀವು ಹೋರಿ ಇಲ್ಲಿ ಬರ್ಬಾರ್ರಿ, ಹೋರಿ. ಯಾಕೆ ಹಿಂಗ್ ಬೆನ್ನತ್ತೀರ ನನಗೆ?
ಅಲ್ ರಾಮು, ನನ್ನಿಂದ ದೂರ ಯಾಕೆ ಹೊಂಟಿದಿ? ನನ್ನಿಂದ ಏನ್ ತಪ್ಪಾಗೈತಿ? ಅಂತ ದೊಡ್ಡ ತಪ್ಪ ನಾ ಏನ್ ಮಾಡೇನಿ? ನಿನ್ ಪ್ರೀತಿ ಮಾಡಿದ್ದ ತ- ದೊಡ್ಡ ತಪ್ಪ ನಂದ?
ನೋಡ್ರಿ ಏನಾರ ತಪ್ಪ ಒಪ್ಪ ಅದು ಇರ್ಲಿ, ಆಮೇಲೆ ಇರ್ಲಿ. ಈಗ ನೀವು ನಮ್ಮ ಅಣ್ಣನ ಹೆಂಡ್ತಿದ್ದೀರಿ. ಹೆಂಡ್ತಿ ಅಂದ್ರ ತಾಯಿ ಸಮಾನ.
ದಯವಿಟ್ಟು ಆ ಜಾಗಕ್ಕೆ ಕಳಂಕ ಮಾತ್ರ ತರಕ್ ಹೋಗ್ಬ್ಯಾಡ್ರಿ. ದಯವಿಟ್ಟು ಇಲ್ಲಿ ಹೋಗ್ಬಿಡ್ರಿ.
ನೋಡ್ ರಾಮು, ತಾಯಿ ವೈನಿ ಅದನ್ನೇನೋ ಅನ್ನಕ್ ಹೋಗ್ಬೇಡ. ನಿಮ್ಮ ಅಣ್ಣನ ಹೆಸ್ರ ಮ್ಯಾಗ ಇದು ತಾಳಿ ಒಂದ ನನ್ ಕುತ್ತಿಗ್ಯಾಗ ಕಟ್ಟೈತಿ ಹೊರ್ತು ನಾ ಅವ್ನ ಸೊತ್ತ ಆಗಿಲ್ಲ. ನೀ ಯಾವತ್ತಿದ್ರು ನನ್ನ ಸೊತ್ತ. ನಾ ನಿನ್ ಪಡ್ಕೊಂಡ ಪಡ್ಕೋತನ್ ರಾಮು, ನಿನ್ ಬಿಟ್ ನನಗ್ ಇರಾಕ್ ಆಗುದಿಲ್ಲ.
ಯಾಕೆ ನಿಲ್ಸ್ರಿ ನಿಮ್ಮ ಆಟ? ನಮ್ಮ ಅಣ್ಣ ನನ್ನ ಮ್ಯಾಗ ಪ್ರಾಣನ ಇಟ್ಕೊಂಡಾನ. ಏನ ಅವನ್ನ ಇಟ್ಟಿದ ನಂಬಿಕೆಗೆ ಅವನ ಸಂಸಾರ ಹಾಳು ಮಾಡೋದು ನನ್ನ ಕೈಲಿ ನಿಗೋದಿಲ್ಲ, ಮಾಡೋದು ಇಲ್ಲ.
ರಾಮು, ಒಂದ್ ಮಾತು ಕೇಳಿಸ್ಕೊ, ನೀ ಯಾವತ್ತಿದ್ರು ನನ್ನ ನಿನ್ ಯಾವ್ದೋ ಪರಿಸ್ಥಿತಿಯಾಗ ನಾ ಪಡ್ಕೊಂಡ ಪಡ್ಕೋತನ. ನನ್ನ ಗಂಡ ಅಂದ್ರ ನಿಮ್ ಅಣ್ಣ, ಅವನು ಅಡ್ಡ ಬಂದ್ರ ನಾ ಬಿಡುದಿಲ್ಲ ನೀನ್. ಅರ್ಥ ಮಾಡ್ಕೋ ರಾಮು, ನಾ ನಿನ್ ಭಾಳ ಇಷ್ಟ ಪಡತಾನೆ ರಾಮು.
ಯಾಕೋ ಏನ್ ಮಾಡತ್ತೀರಿ?
ಹಂಗೇನಿಲ್ರಿ, ಅವ್ರ ಊಟ ಮಾಡಿಲ್ರಿ, ಅನಾನ ಬಂದಿನ್ರಿ ನಾನು ಕರ್ಯಾಕ. ಅವ್ರ ಹಿಂಗ ಮಾಡತ್ತಾರ್ರಿ. ನಾ ಈ ಮನಿಗ್ ಬಂದಂದ್ ಹಿಡ್ದುರಿ ಊಟ ಇಲ್ಲ ನೀರಿಲ್ಲ, ನನ್ ನೋಡೋದಿಲ್ಲ, ಮಾತಾಡ್ಸುದಿಲ್ಲ. ನಾ ಈ ಮನ್ಯಾನಕಿದನ ಹೊರಗಿನಕಿದನನ್ರಿ.
ಯಾಕಪ್ಪ?
ಅಲ್ರಿ, ನೀವ ಹೇಳ್ರಿ, ಮಾತಾಡುದಿಲ್ಲ ಏನಿಲ್ಲ. ಈ ಮನಿಗ್ ಸೊಸಿಯಾಗಿ ಬಂದನ ಶತ್ರುವಾಗಿ ಬಂದನ್ರಿ ನಾ. ಹೊಂದ್ಕೊಂಡ್ ಹೋಗತ್ತೀರಿ, ನಮ್ ತಮ್ಮನ್ ಕೂಡ ಹೊಂದ್ಕೊಂಡ್ ಹೋಗತ್ತೀರಿ. ಮಾತಾಡ್ಲಿಕ್ಕ ಹೆಂಗ್ ಹೊಂದ್ಕೊಂಡ್ ಹೊಂದ್ಕೊಂಡ್ ಹೋತಾರ್ರಿ?
ಯಾಕಪ್ಪ?
ಅಲ್ರಿ, ಹಿಂಗ ಮಾಡತ್ತಾರ್ರಿ ಅವ್ರ. ನೀವ್ ಹೋದ್ರಂದ್ರ ಮನಿಂದ ಹೊರಗ ಹೋಗಿ ಬಿಡ್ತಾರ್ರಿ ಒಟ್ಟ. ಅಲ್ರಿ, ನಾ ಇವ್ರ ಮನಿ ಸೊಸಿ ಅದನ ವೈರಿ ಅದನ್ರಿ ನಾನ.
ಅಲ್ಲೋ, ನಿಮ್ಮ ನಿಮ್ಮ ವೈನಿ ಅದಾಳಕಿ, ವೈನಿ ಅಂದ್ರೆ ತಾಯಿ ಸಮಾನ. ಚಂದೆ ಉಣ್ಣು ತಿನ್ನು, ಚಂದೆ ಮಾತ್ ಕೇಳು. ಅಲ್ಲ, ನಿಮ್ಮ ಮಗನ್ ಸಮಾನ ನೋಡ್ಕೋತಾಳ. ನಿನಗೇನ್ ಕಮ್ಮಾಗ್ಯದ? ಹಿಂಗ್ಯಾಕ್ ಮಾಡತ್ತಿ?
ತಮ್ಮನ್ ಕೂಡ ಹೊಂದ್ಕೊಂಡ್ ಹೋಗ್ ಹೊಂದ್ಕೊಂಡ್ ಹೋಗತ್ತೀರಿ. ಇವ್ರ ಮಾತಾಡ್ಲಿಕ್ಕ ಹೆಂಗ್ ಹೊಂದ್ಕೊಂಡ್ ಹೋಗೋದ್ರಿ?
ಚಂದೆ ಹೊಂದ್ಕೊಂಡು ಹೊಸ್ದಾಗಿ ಅದಾಳ ನಮ್ಮ ವೈನಿನೂ ಪಾಪ, ಹೇಳ್ಕೋತ ಕೇಳ್ಕೋತ ಚಂದಾಗಿ ಇರೋಕಿಲ್ಲಪ್ಪ. ನಿನಗೇನ್ ಕಮ್ಮಡಿನಪ್ಪ ಆರಾಮು?
ಆಯ್ತು, ನಾ ತಪ್ಪಾತನ, ಇನ್ನೊಂದ್ಸಲ ಮಾಡೋದಿಲ್ಲ. ಸತ್ಯ ಹೇಳಿದ್ರೆ ನಮ್ಮ ಅಣ್ಣನ ಸಂಸಾರ ಹಾಳಾಕತಿ. ಅದನ್ನ ಸತ್ಯ ಹೇಳಾರ ಮುಚ್ಚಿಟ್ಕೊಂಡ್ರ ನಂದು ಜೀವನ ಹಾಳಾಗತ್ತೆ. ಮುಚ್ಚಿಟ್ಕೊಂಡ ಹೋಗು ಚಲೋ, ಆದ್ರ ಸಂಸಾರ ಮಾತ್ರ ನಮ್ಮ ಅಣ್ಣಂದ್ ಹಾಳು ಮಾಡೋದ ಬೇಡ. ಅವ್ನು ಚಂದ ಇರ್ಲಿ ಒಟ್ಟ, ದೇವ್ರ ಅವ್ನು ಚಂದ ಇಡ್ಲಿಪ್ಪ.
ನೋಡು ಭೂಮಿ, ಅವ ಸಣ್ಣವದಾನ, ಸ್ವಲ್ಪ ಅವಂಗ ಬುದ್ಧಿ ಇಲ್ಲ, ಹೊರಗಿನ ಪ್ರಪಂಚದ ಬುದ್ಧಿ ಜಾಸ್ತಿ ಇಲ್ಲ. ಬಟ್ ಅನ್ಸರ್ಸಂತ ಹೋಗು, ಸ್ವಲ್ಪ ಹೇಳುತ್ತ ಬಾ ಕೇಳುತ್ತ ಬಾ, ಸ್ವಲ್ಪ ಸಡಕ್ ಪಡಕ್ ಮಾಡ್ತಾನ.
ಹಾ, ಆಯ್ತ್.
ಏನ್ ತಾಯಿ ಏನ್ರ ನೀನೇ ಅಲ್ಲ ನೀನೇ ಅಲ್ಲ ಅವಂಗ. ತಾಯಿ
ನಾನು ಅದಕ್ಕ ಗಪ್ಪ ಅದನ್ರಿ.
ನೋಡು, ತಾಯಿ ತಂದಿಲ್ಲಾರೆ ಬೆಳೆದೇವ್ ನಾವು.
ಹಾ ರೀ,
ಆ, ನೋಡು, ಚಂದೆ ನೋಡ್ಕೊಂಡು ಚಂದೆ ಅನ್ಸರ್ಸಂದ್ ಹೋಗು, ಸ್ವಲ್ಪ ತಿಳಿಸಿ ಹೇಳುತ್ತ ಬಾ.
ಆಯ್ತಾಯ್ತು. ನೀವೇನ್ ವಿಚಾರ ಮಾಡ್ಬೇಡ ತಗೋರ್, ನಾವ್ ಹೊಂದ್ಕೊಂಡ್ ಹೋಗ್ತೇನ್ರಿ. ಅದಲ್ರಿ, ನೀವ್ ಇಷ್ಟು ಜಲ್ದಿ ಬಂದ್ರಿ ಆಫೀಸ್ದಿಂದ್ರಿ?
ಇಲ್ಲ, ನಾನೊಂದು ಫೈಲ್ ಬಿಟ್ಟು ಹೋಗಿದ್ದೆ, ಅದು ಫೈಲ್ ಅಲ್ಲಿ ಫೋನ್ ಬಂತು ಸರ್, ಫೈಲ್ ಒಯ್ಬೇಕಂತ ಮನಿಗ್ ಬಂದಿದ್ದೆ.
ಹ್ಮ್
ಮನ್ಯಾಗ ನೋಡ್ದೆ, ಕಾಣ್ಲಿಲ್ಲ, ಅದಕ್ಕೆ ತೋಟಕ್ಕೆ ಹೋಗಿರೋದಕ್ಕೆ ಬಂದಿದ್ದೆ.
ಹ್ಮ್ ಹೌದ್ರಿ, ಸರಿ
ಹ್ಮ್ ಬಾ, ನಮ್ ಫೈಲ್ ಕೊಡೋದ್ ಬಾ.
ಆಯ್ತ್.
ರಾಮು, ಯಾಕೇನ್ ಚಿಂತೆ ಮಾಡತ್ತಿದಿ?
ಪ್ಲೀಸ್ ವೈನಿಯರ, ಇಲ್ಲಿಂದ ಹೋಗ್ರಿ. ನಮ್ಮ ಅಣ್ಣಗ ಮೋಸ ಮಾಡ್ಬೇಡ್ರಿ, ದಯವಿಟ್ಟು ನಿಮ್ಗೆ ಹೇಳ್ತೀನಿ.
ನಿಂಗ್ ಹೇಳಾತಾನಿ ಅಲ್ಲ, ನಾನ್ ನಿನ್ ಬಿಟ್ಟು ಹೋಗುದಿಲ್ಲತ್ತ. ಹೌದು, ಮೋಸ ಗೀಸ ಇದೇನ? ನನಗ ಆದ ಅನ್ಯಾಯಕ್ ನಾ ನ್ಯಾಯ ಕೇಳಾತಾನಿ.
ಏನ್ರಿ ನ್ಯಾಯ?
ನ್ಯಾಯ ಅಲ್ಲ, ನೀನ್ ಪಡ್ಕೋಬೇಕನ್ನೋದ್ ನನ್ ಗುರಿ. ನಾ ನಿನ್ ಪಡ್ಕೊಂಡ ಪಡ್ಕೋತನ. ಅದು ಅಲ್ದ ನಾಳಿ ನಿಮ್ಮಣ್ಣ ನನ್ನ ನಿನ್ನ ದೇವ್ರ ಗುಡಿಗೆ ಒಯ್ಯಾತಾನ. ಆ ದೇವಸ್ಥಾನದಾಗ ನಾ ಹೇಳಾಕ್ ಹಸ್ತಾನ, ಭೂಮಿ ನನ್ನ ಕೆತ್ತ. ಇದ್ ನನ್ ಚಾಲೆಂಜ್.